ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ಅವಶ್ಯಕತೆ ಇಲ್ಲ. ಇದು ಡೆಮೋಕ್ರೆಟಿಕ್ ಕಂಟ್ರಿ. ಯಾರು ಯಾರ ಪಕ್ಷದಿಂದ ಬೇಕಾದ್ರೂ ಬರ್ಬೋದು. ನಮಗೆ ಇಷ್ಟ ಆಗಿದ್ದ ಪಕ್ಷಕ್ಕೆ ಕೆಲಸ ಮಾಡ್ತೀವಿ. ಅದಕ್ಕೇನು ಸೇರ್ಪಡೆ ಅಂತ ಹೊಸ ಹೆಸರು ಕೊಡೋದು ಬೇಡ. ಸೇರ್ಪಡೆ ಇದರಿಂದ ಪ್ರಾಬ್ಲಮ್ಗಳೇ ಜಾಸ್ತಿ. ಸೇರ್ಪಡೆಗಿಂತ ಕೆಲಸದ ಕಡೆ ಗಮನ ಕೊಡಬೇಕು. ಯಾವ ಪಕ್ಷ ನಿಮ್ಗೆ ಸರಿಯಾಗಿ ಕೆಲಸ ಮಾಡ್ತಾ ಇದ್ದೋ ಆ ಪಕ್ಷಕ್ಕೆ ಬೆಂಬಲ ನೀಡಬೇಕು.
ಸರ್, ನಿಮ್ಮ ಅಜೆಂಡಾನೇ ಬೇರೆ ಇದೆ, JDS ಜಾತ್ಯತೀತ ಜನತಾದಳ ಅಜೆಂಡಾನೇ ಬೇರೆ, ಹೊಂದಾಣಿಕೆ ಆಗುತ್ತಾ ಸರ್?
ಅಜೆಂಡಾ ಯಾವ್ದು ನಿಮ್ಗೆ ಬೇರೆ ಅನಿಸ್ತಾ ಇದೆ?
ಸರ್, ಈಗ JDS agenda ಬಂದು ಮುಸ್ಲಿಂ ಓಲೈಕೆ ಮಾಡ್ಕೊಂಡೇ ಬಂದಿರ್ತಾರೆ ಅವರು. NDA ಮೈತ್ರಿಕೂಟಕ್ಕೆ ಸಪೋರ್ಟ್ ಮಾಡಿದಾಗ ಅದನ್ನು ಅವರು ಸಿದ್ಧಾಂತಗಳನ್ನೇ ಬಿಡ್ತಾರೆ. ಈಗ ತಮ್ಮ ಸಿದ್ಧಾಂತ ಯಾವ ಥರ ಇರುತ್ತೆ ಸರ್?
ಇವಾಗ ಬಿಲ್ ಯಾರು ಪಾಸ್ ಮಾಡಿದ್ರು? ವಕ್ಫ್ ಬೋರ್ಡ್ದು ಬಿಲ್ ಯಾರು ಪಾಸ್ ಮಾಡಿದ್ರು?
ದೇವೇಗೌಡ ಅವರು ಪಾಸ್ ಮಾಡಿದ್ರು.
ಯಾಕೆ ಮಾಡಿದ್ರು? ಯಾಕಂದ್ರೆ ಈ ಕ್ಷೇತ್ರ ಅಂದ್ರೆ ವಕ್ಫ್ ಬೋರ್ಡ್ ಇಂದ ಪ್ರಾಬ್ಲಮೇ ಜಾಸ್ತಿ ಆಗಿತ್ತು. ಸೊಲ್ಯೂಷನ್ಸ್ ತರ್ತಾ ಇದ್ದಾರೆ. ಇಷ್ಟು ದಿವಸ ಜನಗಳನ್ನ ತಪ್ಪು ದಿಕ್ಕಿಗೆ ಎಳೆದಿದ್ರು. ಇವತ್ತು ಸೊಲ್ಯೂಷನ್ಸ್ ತರ್ತಾ ಇದ್ದಾರೆ ಎಲ್ಲಾ ಸರ್ಕಾರಗಳು. ಇವತ್ತು NDA ಜೊತೆ ಏನು ಒಪ್ಪಂದ ಮಾಡ್ಕೊಂಡಿದ್ದಾರೆ ನಮ್ಮವರು, ಎಸ್ಪೆಷಲಿ ಬಿಜೆಪಿ ಜೊತೆ ಏನು ಒಪ್ಪಂದ ಮಾಡ್ಕೊಂಡಿದ್ದಾರೆ JDS ಅವರು, ಈ ಸಂದರ್ಭಕ್ಕೆ ಮಾಡ್ಕೊಂಡಿದ್ದಾರೆ. ಬಟ್ ಪಕ್ಷಾತೀತವಾಗಿ ಕ್ಷೇತ್ರದಲ್ಲಿ ನೋಡಿದಾಗ JDS separate ಆಗೇ ಇದೆ. JDS ಅನ್ನೋದು ಒಂದು ಎಮೋಷನ್ ನಮ್ಮ ಕ್ಷೇತ್ರದಲ್ಲಿ. JDS Congress ಅನ್ನೋದು ಒಂದು ಎಮೋಷನ್ ನಮ್ಮ ಕ್ಷೇತ್ರದಲ್ಲಿ. ಅಲ್ಲೆಲ್ಲೋ ಒಂದಾಯ್ತು ಅಂತ ಇಲ್ಲಿ ಒಂದಾಗಲ್ಲ, ಆಯ್ತಲ್ವಾ? ಅಲ್ಲಿ ಇನ್ನೂ ಜನಗಳಲ್ಲಿ ಏನಿದೆ, JDS JDS ಆಗಿ ಉಳ್ಕೊಂಡಿದೆ, ಕಾಂಗ್ರೆಸ್ ಕಾಂಗ್ರೆಸ್ ಆಗಿ ಉಳ್ಕೊಂಡಿದೆ, ಬಿಜೆಪಿ ಬಿಜೆಪಿ ಆಗಿ ಉಳ್ಕೊಂಡಿದೆ, ಹೊಂದಾಣಿಕೆಯಾಗಿ ಉಳ್ಕೊಂಡಿಲ್ಲ ಎಲ್ಲೂ. ಅದು ಅಲ್ಲಿನ ಸರ್ಕಾರಗಳು ಆ ನಿಟ್ಟಿನಲ್ಲಿ ಏನ್ ಡೆವಲಪ್ ಮಾಡಬೇಕು ಅದು ಅಲ್ಲಿನ ಹೊಂದಾಣಿಕೆ. ಬಟ್ ನಮ್ಮ ಕ್ಷೇತ್ರದ ಹೊಂದಾಣಿಕೆ ಅಲ್ಲ. ಬಟ್ ಈ ಹೊಂದಾಣಿಕೆಯಿಂದ ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಅಭಿವೃದ್ಧಿ ಆಗುತ್ತೆ ಅಂದ್ರೆ ಯಾಕೆ ಆಗ್ಬಾರ್ದು? ಒಳ್ಳೇದೇ. ಆ ರೀತಿಯಲ್ಲಿ ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಯಾವ್ದಾದ್ರು ಒಂದು ಹೊಂದಾಣಿಕೆಯಿಂದ ನಮ್ಗೆ ಒಳ್ಳೇದಾಗುತ್ತೆ ಅಂತಂದ್ರೆ ಅಬ್ಸಲ್ಯೂಟ್ಲಿ. ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ ಕೇಳಿ. ನಮ್ಮ ಸುಧಾಕರ್ ಅವರು, ಚಿಕ್ಕಬಳ್ಳಾಪುರ ಸುಧಾಕರ್ ಅವರು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಹೋಗಿ ಬಿಜೆಪಿ ಮುಖಾಂತರ ಹೋದಾಗಿಂದಾನೇ ಆ ಮೆಡಿಕಲ್ ಕಾಲೇಜ್ ತರಕಾಯ್ತು, ಡೆವಲಪ್ಮೆಂಟ್ಸ್ ತರಕಾಯ್ತು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ. ಇಲ್ಲ ಅಂದಿದ್ರೆ ಕಾಂಗ್ರೆಸ್ ಅಲ್ಲೇ ಉಳಿದಿದ್ರೆ ಆ ಡೆವಲಪ್ಮೆಂಟ್ ಮಾಡಕ್ಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಯಾವ ಮಿನಿಸ್ಟರ್ ರೋಲು ಕೊಡ್ತಿರ್ಲಿಲ್ಲ, ಯಾವುದೇ ತರ ಡೆವಲಪ್ಮೆಂಟ್ಗೆ ಆಪ್ಷನ್ ಕೊಡ್ತಿರ್ಲಿಲ್ಲ. ನಾವು ಜನಕ್ಕೋಸ್ಕರ ಕೆಲಸ ಮಾಡಬೇಕು, ಪಕ್ಷ ಇರೋದು ಸೆಕೆಂಡ್ರಿ. ಆಲ್ವೇಸ್ ಜನಕ್ಕೆ ಹೆಂಗ್ ಡೆವಲಪ್ಮೆಂಟ್ ಮಾಡೋ ನಿಟ್ಟಿನಲ್ಲಿ ನಾವು ಓಡಾಡಬೇಕು.
ಸರ್, ಈಗ
ನಾನು JDS ಪರ ಹಾಗೂ BN Ravikumar ಅವರು ನಡ್ಸ್ಕೊಂಡಿರೋ ರೀತಿ, ನಿಮಗೆ BN Ravikumar ಬಗ್ಗೆ ಎಷ್ಟೋ ನಿಮ್ಗೆ ಗೊತ್ತಿಲ್ಲದ ಕೆಲವು ವಿಷಯ ಹೇಳಬೇಕು ನಿಮಗೆ. ನಮ್ಮ ತಾತ ಮುನ್ಶಾಮಪ್ಪ ಅವರಿಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದೆ ರವಿಕುಮಾರ್ ಅವರು. ನಮ್ಮ ರಾಜಣ್ಣ ಅವರಿಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದೆ ರವಿಕುಮಾರ್ ಅವರು. ಇವತ್ತು ಜನ ಅವ್ರು ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ ಅಂದ್ರೆ ಯಾಕಂದ್ರೆ ಅವ್ರ ಹತ್ರ ಇದ್ದಿದ್ದು ಒಡನಾಟ, ಆಯ್ತಾ? ಅವ್ರನ್ನ ನಾವು ಅವ್ರು ಏನು ಕೆಲಸ ಮಾಡಿದ್ದಾರೆ JDSಗೆ, ಅವ್ರ ಲೆವೆಲಲ್ಲಿ ಏನು ಕೆಲಸ ಮಾಡಿದ್ದಾರೆ, ಅದಕ್ಕೆ ನಾವು ಯಾವಾಗ ಶ್ಲಾಘನೀಯ, ಅದಕ್ಕೆ ನಾವೆಲ್ಲ ಸಪೋರ್ಟ್ ನಿಂತಿದ್ದೀವಿ.
ಸರ್, ಈಗ ತಾವು ಅವ್ರ ವಿರುದ್ಧನೇ ಚುನಾವಣೆಗೆ ಸ್ಪರ್ಧಿಸಿದ್ರಿ ಅಲ್ಲ?
ಹೇಳಿ.
ಸೊ ಅವಾಗ ನಿಮಗೆ ರವಿಕುಮಾರ್ ಅವರು ಯಾವ ಕ್ಷೇತ್ರದ ಸಮಸ್ಯೆಗಳು ಮತ್ತು ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ಆ ನೆನಪಾಗಿರ್ಲಿಲ್ವಾ?
ಇಲ್ಲ ಇಲ್ಲ, ನೆನಪು ಪ್ರಶ್ನೆ ಬರೋದಿಲ್ಲ. ನೋಡಿ ಏನಾಗುತ್ತೆ, ಇವಾಗ ನಮ್ಮ ಕೆಲವು ನಿಲುವುಗಳಿರುತ್ತೆ, ಆ ಮೂಮೆಂಟ್ ಅಲ್ಲಿ ನಿಲುವುಗಳಿರುತ್ತೆ. ಈಗ ನಿಲುವಲ್ಲಿ ಏನಾಗುತ್ತೆ, ಆವತ್ತಿನ ದಿವಸಕ್ಕೆ ನಮ್ಮ ಇದರಲ್ಲಿ ನಮ್ಮ ಕ್ಷೇತ್ರದಲ್ಲಿ ಕೆಲವರು ಲೀಡರ್ಸ್ ರಿಕ್ವೈರ್ಮೆಂಟ್ ಇದ್ದಿದ್ದು ನಿಮ್ಮಂತ ಒಬ್ರು ಲೀಡರ್ ಎದ್ದೇಳ್ಬೇಕು, ಏನಾದ್ರು ಮಾಡಬೇಕು, ಈ ಕ್ಷೇತ್ರದಲ್ಲಿ ಮಾಡಬೇಕು, ನಮ್ಗೆ ಆದ ಯಾವ್ದೋ ಏನು ಜನಗಳಿಗೆ ಸೇವೆ ಮಾಡ್ಬೇಕು, ನೀವು ಮುಂದಿನ ದಿನಗಳಲ್ಲಿ ಬರಬೇಕು ಕ್ಷೇತ್ರಕ್ಕೆ ಅಂತ ಬಂದಾಗ ಆ ನಿಲುವು ತಗೊಳ್ಳೇಬೇಕಾಗುತ್ತೆ. ಎಷ್ಟೊಂದು ಜನ ಆವತ್ತು ಹೇಳಿದ್ರು, ಸಂದೀಪ್ ರೆಡ್ಡಿ ಅವ್ರು ಬಂದಿದ್ದಾರೆ ಎಲೆಕ್ಷನ್ ಟೈಮಲ್ಲಿ ನಾಮಿನೇಷನ್ ವಾಪಸ್ ತಗೊಳ್ತಾರೆ ಅಂತ. ನಾನು ನಾಮಿನೇಷನ್ ಯಾವುದೋ ವಾಪಸ್ಸು ತಗೊಂಡಿಲ್ಲ, ನಾನು ಫೇಸ್ ಮಾಡಿದ್ದೀನಿ ಎಲೆಕ್ಷನ್. ನನಗನ್ಸುತ್ತೆ ಅದನ್ನ ನಮ್ಮ ತಾತನ ಬ್ಲಡ್ ಅದು, ನಾವು ಅದನ್ನ ಮಾಡೇ ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ನಡ್ಕೊಂಡು ಹೋಗ್ತೀವಿ.
ಸಂದೀಪ್ ರೆಡ್ಡಿ ಅವರು ಏನು ಸರ್, ಒಬ್ಬ ಲೀಡರಾ ಅಥವಾ common man sir?
Common man, heart of an leader.
Sir, ಈಗ ಒಂದು ಹಿಂಬಾಲಕರಿಗೆ ಟಿಕೆಟ್ ಕೊಟ್ಟು ಗೆಲ್ಸ್ಕೊಂಡು ಬರ್ತಾರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ. ತಮ್ಮ ಹಿಂಬಾಲಕರನ್ನು ಯಾವ ಥರ ನೀವು ತಗೊಂಡು ಹೋಗ್ತೀರಿ ಸರ್ ಮುಂದಿನ ದಿನ ಗ್ರಾಮ ಪಂಚಾಯತ್ ಚುನಾವಣೆಗೆ ಬಂದರೆ?
ನಾನು ಇಷ್ಟೇ ಹೇಳ್ತಾ ಇರೋದು, ನಮ್ಮ ಕ್ಷೇತ್ರದಲ್ಲಿ ರವಿ ಅಣ್ಣವ್ರು ಏನು ಇನ್ಸ್ಟ್ರಕ್ಷನ್ಸ್ ಇದೆ ನಮಗೆ, ಆ ಇನ್ಸ್ಟ್ರಕ್ಷನ್ ಅಲ್ಲಿ ಕೆಲಸ ಮಾಡ್ತೀವಿ. ಇಷ್ಟೇ ಹೇಳಕ್ ಒಂದು ಇಷ್ಟಪಡ್ತೀನಿ, ಯಾವುದೇ ಕಾರಣಕ್ಕೂ ಒಂದು ಟಿಕೆಟ್ ಕಾಂಗ್ರೆಸ್ ಗೆಲ್ಲೋದಕ್ಕೆ ಬಿಡೋದಿಲ್ಲ ನಮ್ಮ ಕ್ಷೇತ್ರದಲ್ಲಿ ZP election.
Sandeep Reddy ಅವರು.
Sir, ಇದು
ಸ್ಟಾರ್ಟ್ ಮಾಡಿದ್ದೀವಿ, ಸ್ಟಾರ್ಟ್ ಮಾಡ್ತಾ ಹೋಗ್ತಾ ಇದ್ದೀವಿ. ಕೊಡುಗೆ ಅಂತ ಹೇಳ್ಕೊಂಡಾಗ ನಾವು ತುಂಬ ಹೇಳೋಕ್ಕಾಗಲ್ಲ, ನಮ್ಮ ರಕ್ತದ ಕೊಡುಗೆನೇ ಜಾಸ್ತಿ ಇದೆ, ನಾವು ಹೇಳೋದೇ ಬೇಡ. ನಾನು ಹೇಳ್ತಾ ಇನ್ನಲ್ಲ, ನಮ್ಮ ಮುನ್ಷಮ್ಮಪ್ಪ ಅವ್ರನ್ನ ಜ್ಞಾಪಿಸ್ಕೊಂಡ್ರೆ ಸಾಕು, ನಮ್ಮ ಕ್ಷೇತ್ರಕ್ಕೆ ಏನು ಕೊಡುಗೆ ಕೊಟ್ಟಿದ್ದೀವಿ ಅಂತ ಗೊತ್ತಾಗ್ತಾ ಹೋಗುತ್ತೆ. ಆದ್ರೂ ಹೇಳ್ತೀನಿ, ನಾವು ಅದನ್ನ ಒಂದು ಯಂಗ್ಸ್ಟರ್ ಆಗಿ ಬಂದಿದ್ದೀವಿ ರಾಜಕಾರಣಕ್ಕೆ. ಇಷ್ಟೇ ಹೇಳಬಲ್ಲೆ, ನನ್ನ ಕೈಯಲ್ಲಿ ಆಗ ಸಹಾಯ ಮಾಡ್ತಾ ಹೋಗ್ತೀನಿ. ಮಕ್ಕಳಿಗೆ ಜಾಬ್ಸ್ ಇರ್ಬೋದು, ಯುವಕರಿಗೆ ಜಾಬ್ಸ್ ಇರ್ಬೋದು, ಎಲ್ಲೆಲ್ಲಿ ಪ್ರೋತ್ಸಾಹ ಕೊಡೋಕ್ಕಾಗುತ್ತೆ ಅಲ್ಲಿರ್ಬೋದು, ಹೆಲ್ತ್ ಫೆಸಿಲಿಟೀಸ್ ಇರ್ಬೋದು. ತುಂಬ ಜನಕ್ಕೆ ಗೊತ್ತಿದೆಯಲ್ಲ, ನನ್ನ ಹೆಲ್ಪ್ ಲೈನ್ ಮುಖಾಂತರ ತುಂಬ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. ಆಲ್ರೆಡಿ ಎಷ್ಟೊಂದು ಜನ ಅದರಿಂದ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ನನ್ನ ಕೈಯಲ್ಲಿ ಆದಷ್ಟು ಮಾಡ್ತಾ ಹೋಗ್ತೀನಿ, ಆಯಿತಾ. ನಾನು ನಿಮ್ಮ ಥರ ಒಂದು ಕಾಮನ್ ಮ್ಯಾನ್, ನಾನು ಕೂಡ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಜಾಬ್ ಮಾಡ್ತೀನಿ. ಜಾಬ್ ಮಾಡಿ ನಾನು ಫ್ರೀ ಟೈಮಲ್ಲಿ ಬಂದು ನಾನು ಈ ಕೆಲಸಗಳು ಮಾಡ್ತೀನಿ. ಸೊ ನಾನು ಇಷ್ಟೇ ಹೇಳೋದು, ಎಲ್ಲರೂ ಕೈ ಹಿಡಿಬೇಕು. ನಮ್ಮ ಜನತೆಗೆ ಇಷ್ಟೇ ಹೇಳೋದು, ಒಂದು ನಿಮ್ಮ ಕ್ಷೇತ್ರಕ್ಕೆ ಬಂದಿರೋದು, ನಮ್ಮ ಕ್ಷೇತ್ರಕ್ಕೆ ಬಂದಿರೋದು, ನಿಮ್ಮ ಮಗನಾಗಿ ಬಂದಿದ್ದೀನಿ, ಸೊ ಕೈ ಹಿಡೀರಿ ಅಂತ ಹೇಳ್ತೀನಿ.
ದಿಬ್ಬೂರಹಳ್ಳಿ.
ಅಂತ ತಗೊಂಡಾಗ ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಚಿಲ್ಕಲ್ ನೆರಪು ಮತ್ತು ದಿಬ್ಬೂರಹಳ್ಳಿನ ಕನ್ಸಿಡರ್ ಮಾಡಲ್ಲ ಜನ. ಯಾಕಂದ್ರೆ ನಮ್ಮ ಹಿಂದುಳಿದಿದ್ದಾರೆ, ಅಲ್ಲಿಂದ ಯಾರು ಬರ್ತಾರೆ ಅನ್ನೋ ಒಂದು ಇದಿದೆ, ಆಯ್ತಾ. ಈ ಕಡೆಗಾದ್ರೂ ಸ್ವಲ್ಪ ರೈತರೆಲ್ಲ ಚೆನ್ನಾಗಿ ಸ್ವಲ್ಪ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದಾರೆ. ಬಟ್ ನಮ್ಮ ದಿಬ್ಬೂರು ಕೆಳಗಡೆ ಯಾರು ಕೇಳೋರಿಲ್ಲ ಅವ್ರನ್ನ. ಸೊ ಅಲ್ಲಿ ಒಂದು ಏನಾದ್ರು ಒಂದು ಲೀಡರ್ಶಿಪ್ ತಂದು ಅವ್ರಿಗೆ ಹೆಲ್ಪ್ ಆಗಿ ನಿಂತ್ಕೊಬೇಕು ಅನ್ನೋ ಒಂದು ಕಾರಣಕ್ಕೆ ಅಲ್ಲಿನ ಕ್ಷೇತ್ರದಲ್ಲಿ ನಿಂತಿದ್ದೀನಿ. ಈ ಕಡೆ ಕ್ಷೇತ್ರದಲ್ಲೂ ನಮ್ಗೆ ಯಾರ್ಯಾರು ಬಂದಿದ್ದಾರೋ ತಾಲೂಕು ಮಟ್ಟದಲ್ಲಿ, ನಮ್ಮ ಶಿಡ್ಲಘಟ್ಟ ತಾಲೂಕು ಮಟ್ಟದಲ್ಲಿ ಯಾರ್ಯಾರು ನನ್ನ ಹತ್ರ ಬಂದು ಸಹಾಯ ಕೇಳಿದಾರೋ ಅವ್ರಿಗೆಲ್ಲ ನಿಂತಿದ್ದೀನಿ. ಬಟ್ ನಮ್ಮ ಕಾರ್ಯಕ್ರಮಗಳು ಅಲ್ಲಿ ಜಾಸ್ತಿ ಯಾಕಿದೆ ಅಂತಂದ್ರೆ ಅಲ್ಲಿನ ಪಾವರ್ಟಿ ಲೆವೆಲ್ ತುಂಬಾ ಜಾಸ್ತಿ ಇದೆ, ಆಯ್ತಾ. ಎಲ್ಲಿ ಪಾವರ್ಟಿ ಲೆವೆಲ್ ಇರುತ್ತೋ ಅಲ್ಲಿ ಕೂತ್ ಕೆಲಸ ಮಾಡಬೇಕಾಗುತ್ತೆ. ಸುಮ್ಮನೆ ನಾನು ಇವತ್ತಿನ ಹೇಳ್ತೀನಲ್ಲ, ಇವತ್ತು ಜಂಗಮ್ ಕೋಟೆಯಲ್ಲಿ ಇರ್ಬೋದು, ಇವಾಗ ಜಂಗಮ್ ಕೋಟೆಯಲ್ಲಿ ರೈತರನ್ನ ಹೋಗಿ ನೋಡಿ ಚೆನ್ನಾಗಿದ್ದಾರೆ ಫೈನಾನ್ಷಿಯಲ್, ನನಗೂ ಖುಷಿ ಇದೆ, ಅವರ ಬೆಳವಣಿಗೆ ನನಗೆ ಖುಷಿ ಇದೆ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲೂ ಆಗಬೇಕು, ದಿಬ್ಬೂರಹಳ್ಳಿ ಕ್ಷೇತ್ರದಲ್ಲೂ ಆಗಬೇಕು ಅಂತ ಒಂದು ಪಟ್ನೆ ಅಷ್ಟೇ, ಇನ್ನೇನಿಲ್ಲ.
ಸರ್, ಈಗ ಪ್ರತಿ ಕಡೆನೂ ಆಗುತ್ತೆ.
ನೀವು ನಿಮ್ಗೇನು ಅನಿಸ್ತಾ ಇದೆ? ನೀವು ಆಲ್ಮೋಸ್ಟ್ ಎಲೆಕ್ಷನ್ ಆಗಿ 1.5 ವರ್ಷ ಆಗಿದೆ. ನಾನು ಸಕ್ರಿಯವಾಗಿದ್ದೀನಿ ರಾಜಕಾರಣದಲ್ಲಿ. ರಾಜಕಾರಣ ಅನ್ನೋಕ್ಕಿಂತ ಜನಗಳ ಮಧ್ಯೆ ಇದ್ದೀನಿ.
ನಾನು ಹೇಳಿದ್ನಲ್ಲ, ನಾನು ಆಫೀಸಲ್ಲಿ ಕೂತ್ಕೊಳ್ಳೋದು, ಮಾತಾಡೋದು ಅವೆಲ್ಲ ಬರೋದಿಲ್ಲ ನನಗೆ. ನನಗೇನಿದ್ರೇನು ಕೆಲಸ ಮಾಡಬೇಕು, ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡಬೇಕು. ನಮ್ಮ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಯಾವ್ಯಾವ ರೀತಿಯಲ್ಲಿ ಆಗುತ್ತೋ ಎಲ್ಲ ಜನಗಳ ಹತ್ರ ಮಾತಾಡಿದ್ದೀವಿ, ನಿಂತಿದ್ದೀವಿ ಅವ್ರಿಗೋಸ್ಕರ. ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ನಾವು ನಿಂತ್ಕೊಳ್ತಾ ಇದ್ದೀವಿ. ಯಂಗ್ಸ್ಟರ್ಸ್ ಇರ್ಬೋದು, ಊರಲ್ಲಿ ಹಿರಿಕರು ಇರ್ಬೋದು, ಹೆಲ್ತ್ ಫೆಸಿಲಿಟೀಸ್ ಇರ್ಬೋದು, ಅವ್ರ ಎಜುಕೇಷನ್ ಫೆಸಿಲಿಟೀಸ್ ಇರ್ಬೋದು, PUC under failed students ಇರ್ಬೋದು, ಏನು ಮಾಡೋಕ್ಕಾಗುತ್ತೋ ಅದನ್ನೆಲ್ಲ ಮಾಡ್ತಾ ಇದ್ದೀವಿ ನನ್ನ ರೀತಿಯಲ್ಲಿ. ಮುಂದಿನ ದಿನಗಳನ್ನ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಬದಲಾವಣೆಗೆ ಕಾರಣ ಆಗಬೇಕು. ನೋಡಿ, ಯಾವ್ದಾದ್ರು ಒಬ್ಬರು ಪಕ್ಷದಲ್ಲಿ ಇದ್ದಾರೆ ಅಂತ ಅಂದ್ಕೊಂಡಾಗ ನಾವು ಅವ್ರ ಜೊತೆನೇ ಇರಬೇಕು ಅನ್ನೋದೇನಿಲ್ಲ. ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ, ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ರಾಜಕಾರಣದಲ್ಲಿ ಫೋಟೋಗೋಸ್ಕರ ರಾಜಕಾರಣ ಅಲ್ಲ, ರಾಜಕಾರಣ ಕೆಲಸಕ್ಕೋಸ್ಕರ ರಾಜಕಾರಣ ಇರೋದು. ಇವತ್ತು MLA ಅವರಿಗೆ 1000 ಜಾಗ, 1000 ಫಂಕ್ಷನ್ಸ್ ಅಟೆಂಡ್ ಮಾಡಬೇಕಾಗುತ್ತೆ. ಎಲ್ಲ ಫಂಕ್ಷನ್ಸಲ್ಲಿ ನಾವು ನಿಂತ್ಕೊಂಡ್ರೆ ಅದು ಫೋಟೋಗೆ ಸೀಮಿತ ಆಗೋಗುತ್ತೆ. ಅದಕ್ಕೆ ಇನ್ನೊಂದು ಥರ ಎಫೆಕ್ಟ್ ಬರುತ್ತೆ. ಅವ್ರ ಕೆಲಸ ಏನೋ, ಅವ್ರ ನಾಂದಿ ಏನು ಹಾಕೊಂಡಿರ್ತಾರೋ ಅದ್ರ ಮುಖಾಂತರ ಕೆಲಸ ಮಾಡಬೇಕು. JDSದೇ ಆದ ಒಂದು ಸಿದ್ಧಾಂತಗಳಿದೆ, ಆ ಸಿದ್ಧಾಂತದ ಅಂಡರಲ್ಲಿ ಕೆಲಸ ಮಾಡಬೇಕು. ಆ ಸಿದ್ಧಾಂತ ಅಂಡರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾನು ಈಗ ನಿಮ್ಗೆ ಹೇಳ್ತಾ, ನಾನು ಇದನ್ನೇ ಹೇಳಿದ್ದು, ಯಾರು ಈ ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ನಾವೇನು ಅವರೇ ಪಕ್ಷಕ್ಕೆ ಜೊತೆನೇ ನಿಂತ್ಕೊಂಡೇ ಮಾಡಬೇಕು ಅಂತಿಲ್ಲ. ಯಾರಿಗೆ ಬೇಕಾದ್ರೂ ನಿಮ್ಮ ಡೆಮೊಕ್ರೆಟಿಕಲ್ಲಿ ನೀವು ಯಾರಿಗೆ ಬೇಕಾದ್ರೂ ಸಪೋರ್ಟ್ ಮಾಡಿ ಕೆಲಸ ಮಾಡಬೇಕು.
ಸರ್, ಈಗ ರಾಜಕೀಯ
ಆದರೆ ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಕ್ಷೇತ್ರದಲ್ಲಿ JDSಗೆ ಒಂದು ಬಲ ಬೇಕು, ರವಿಯಣ್ಣವ್ರಿಗೆ ಹಿಂದ್ಗಡೆ ಬಲ ಬೇಕು. ಆ ಬಲಕ್ಕೆ ನಾವು ಕೂಡ ಒಂದು ಇಳು ಸೇವೆ ಇದೆ, ಅದು ಮಾಡ್ತಾನೆ ಇರ್ತೀವಿ. ನಮ್ಮ ಕ್ಷೇತ್ರದ JDSಗೆ ನಮ್ಮ ತಾತ ಹೆಂಗೆ ನಿಂತಿದ್ರು, ನಾವು ನಿಂತಿದ್ದೀವಿ. ಆವತ್ತು ರವಿಯಣ್ಣವರು ನಮ್ಮ ತಾತಂಗೆ ನಿಂತಿದ್ರು, ಇವತ್ತು ರವಿ ಅವ್ರಿಗೆ ನಾವು ನಿಂತ್ಕೊಂಡಿದ್ದೀವಿ.
ಸರ್, ಈಗ ಯಾರಾದರೂ.